ಮೊದಲು ದಾಸಪ್ಪರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ. ಆಮೇಲೆ ಹುಲ್ಲೋರ್ಗೆ ಹೋಗೋದು ಊರೂರ ಮೇಲೆ, ಅಂದರೆ ಅಕ್ಕಿ, ಹಸಿಟ್ಟು, ಕಾಣಿಕೆ ಮತ್ತು ತುಂಬ ಜನ ಹರಕೆಗಳು ಇರುತ್ತೆ. ತಿರುಪತಿಗೆ ಹೋಗೋರಿಗೆ ಒಂದು ಮರಿ ಫ್ರೀ ಕೊಡೋದಾಗಲಿ, ಹರಕೆಗಳು ಹೊತ್ಕೊಂಡಿರ್ತಾರಲ್ಲ ಅವ್ರ ಕೈಲಾದಷ್ಟು ಧನ ಸಹಾಯ ಮಾಡೋದಾಗಲಿ, ಈ ಥರದ್ದೆಲ್ಲ ನೀತಿ ನಿಯಮಗಳಿರುತ್ತೆ. ಇದು ಬಂದು ಸುಮಾರು ಒಂದು 5 ವರ್ಷಕ್ಕೆ ಒಂದು ಸಲ ತಿರುಪತಿ ಯಾತ್ರೆಗೆ ಹೋಗುವಂಥದ್ದು ಸಂಪ್ರದಾಯ. ಇದು ನಮ್ಮ ಊರಲ್ಲಿ ಆಗಿನಿಂದನೂ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ, ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಾವು ಹೋಗಿದ್ದು ಸುಮಾರು ಚಿಕ್ಕ ಏಜು ಅನಿಸುತ್ತೆ, ಇನ್ನೂ ನೆನಪಿಲ್ಲ. ನಮ್ಮ ತಂದೆ ತಾಯಿ ಕರ್ಕೊಂಡೋಗಿದ್ದು ಆಗ. ಅದಾದಮೇಲೆ ನನಗೆ ಬುದ್ಧಿ ತಿಳಿದಂಗೆ ತುಂಬ ಸಲ ಹೋಗಿದ್ದಾರೆ. 5ರಿಂದ 6 ವರ್ಷಕ್ಕೊಮ್ಮೆ ಹೋಗುವಂಥ ಇದರಲ್ಲಿ ಈ ಸಲ 6 ವರ್ಷ ಆಗೈತೆ. 6 ವರ್ಷ ಗ್ಯಾಪ್ ನಂತರ ಈಗ ಮತ್ತೆ ಹೋಗ್ತಾ ಇರೋದು. ಇಲ್ಲಿ ನಮ್ಮೂರು ದಾಸಪ್ತಿರು ಮತ್ತು ಅಕ್ಕಪಕ್ಕದ ಗ್ರಾಮದವರು ಹೋಗ್ತೀನಿ ಅಂತ ಹರಕೆ ಆಸಕ್ತಿ ಇರುವಂಥವ್ರು ಹೋಗ್ತಾ ಇರೋದು. ಅಂದರೆ ಏನಪ್ಪ ಅಂತಂದರೆ ಪ್ರತಿ ಒಂದು ಮನೆಗಳ ಹತ್ರನೂ ಒಂದು ಏನೋ ಒಂದು ಬೆಲ್ಲ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಮತ್ತು ಪೂಜೆ ಮಾಡಿಸ್ಕೊಂಡು ಪ್ರತಿ ಮನೆ, ಅಂದರೆ ನಮ್ಮ ಗ್ರಾಮದಲ್ಲಿ ಟೋಟಲು ಇರೋದು ಬಂದು ಒಂದು 100 ಮನೆ ಅನ್ಕೋತೀನಿ, 100 ಮನೆ ಅಷ್ಟೇ. ಪ್ರತಿ ಒಂದು ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಕೆ ಅಲ್ಲಿ ಒಂದು ಜ್ಯೂಸ್ ಆಗಿರ್ಬೋದು, ಒಂದು ಮುಂಜ್ಕಿ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಎಲ್ಲನೇ ಮಾಡಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಆ ಥರದ ವ್ಯವಸ್ಥೆಗಳ ಮಾಡಿರ್ತಾರೆ. ಅಲ್ಲಿ ಅದೆಲ್ಲನೇ ಸ್ವೀಕರಿಸ್ಕೊಂಡು ಮಾಮೂಲಿ ಪೂಜೆ ಏನಾಯಿತೋ ಈಡ್ಗಾಯಿ ಹೊಡಿಯತ್ತವಿಂದ ಹಿಡ್ದು ಎಲ್ಲನೇ ಮುಗಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಇನ್ನೊಂದು ಜಾಗಕ್ಕೆ ಹೋಗ್ತಾರೆ. ಅದನ್ನು ಅದು ಬೇರೆ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ಟೋಟಲಾಗಿ ಹೋಗ್ತಾ ಇರೋದು ಒಂದು 70 ಸೀಟು. 70 ಸೀಟ್ರಲ್ಲಿ ಅದೇ ಹೊರಗಡೆ ಊರವರು, ನಮ್ಮೂರು ಗ್ರಾಮದವರು ಎಲ್ಲ ಸೇರಿಕೊಂಡು 70 ಸೀಟು ಹೋಗ್ತಾ ಇರೋದು. ಇದು ಬಂದು ಒಂದು 10 ದಿನ ಯಾತ್ರೆ. ಇದು ಬಂದು ಟೋಟಲು ಒಂದು 10 ದಿನದ ತಿರುಪತಿ ಯಾತ್ರೆ. ಏನು ಮರಿಗಳ ಕೊಟ್ಟಿರ್ತಾರೋ, ಹೋಗ್ಬೇಕಾದ್ರೆ ಬರಬೇಕಾದ್ರೆ ಎಲ್ಲನೂ ಮಾಮೂಲಿ ಮರಿ ಊಟನೇ ಮಾಡಿಕೊಂಡು ಹೋಗೋದು ಬರೋದು ಎಲ್ಲ. ತಿರುಪತಿ ಯಾತ್ರೆ ದಾಸಪ್ಪರ ಜೊತೆ ಹೋಗೋದು ಅಂದರೆ ಅವರು ಈ ಟೈಮಲ್ಲೇ ಫಿಕ್ಸ್ ಮಾಡ್ಕೊಳ್ಳೋದು, ಬೇಸಿಗೆ ಟೈಮಲ್ಲಿ. ಪೂರ್ತಿ ವಿಡಿಯೋನ ನೋಡಿ. ಇದು ಬಂದು ಪೂರ್ತಿ ಏನು ನೋಡ್ತೀರೋ ಇದೆಲ್ಲ ಪೂರ್ತಿ ನಮ್ಮ ಗ್ರಾಮ. ಊರು ಬಿಟ್ಟ ನಂತರ ಅಲ್ಲಿ ಒಂದು ಬೋರೆಗೌಡನ ಕಟ್ಟೆ ಅಂತ ಐತೆ ಫಾರೆಸ್ಟ್ ಹತ್ರ. ಅಲ್ಲಿ ಯಾವಾಗ ಯಾವ ವರ್ಷ ಹೋಗ್ಬೇಕಾದ್ರೂ ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿ ಪ್ರತಿ ಒಬ್ರಿಗೂ ಕೂಡ ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎಲ್ಲ ಇರ್ತದೆ. ಅದನ್ನು ಮುಗಿಸ್ಕೊಂಡು ಸಾಯಂಕಾಲ ಒಂದು 7 ಗಂಟೆ ಹಂಗೆ ಎಲ್ಲ ಬಸ್ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಒಂದು ಇಷ್ಟು ಸೀಟು ಅಂತ ಫಿಕ್ಸ್ ಆದಮೇಲೆ ಬಸ್ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಬಸ್ಸಲ್ಲಿ ತೆರಳೋದು. ಈ ಸಲ ಕ್ಯಾಮ್ರಾ ತರಿಸಿದ್ದಾರೆ ವೀಡಿಯೋ ಮಾಡೋಕ್ಕೆ ಅಂತ ಅಂದ್ಬಿಟ್ಟು.
ಏ, 10 ದಿನ ಆಯ್ತದೆ. ಇವತ್ತು ಶನಿವಾರ, ಶನಿವಾರ, ಭಾನುವಾರ, ಸೋಮವಾರದಿಂದ 8.
ಇಲ್ಲಿಂದ ಇವತ್ತಿಂದ ಲೆಕ್ಕ ಹಾಕಂದ್ರೆ ಅಲ್ಲಿ 3 ದಿನ ಆದಂತೆ.
ಹಾಂ.
ಬೆಳಗವ, ಗಂಡ ಕಡೆ ಕೊಡ. ಬೆಳಗವ, ಬೆಳಗವ.